Hello, good morning, welcome back to Nisha Shetty vlogs. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಲ್ವಾ? ಇವತ್ತು ಮಾರ್ನಿಂಗ್ ಮಾರ್ನಿಂಗ್ ಎಷ್ಟು ಚೆನ್ನಾಗಿ ನವಿಲು ಡಾನ್ಸ್ ಮಾಡ್ತಿತ್ತು ಅಂದರೆ, ಅಲ್ಲೆಲ್ಲ ಬೇರೆ ನವಿಲುಗಳಿದ್ದಾವೆ, ಅದಕ್ಕೋಸ್ಕರ ಇದು ನಲಿತಾ ಇತ್ತು. ಎಷ್ಟು ತುಂಬ ಹೊತ್ತು ಮಾಡ್ತಾ ಇತ್ತು ಆಯಿತಾ. ಖುಷಿ ಆಗ್ತಾ ಇತ್ತು ನೋಡೋದಕ್ಕೆ. ನಾನು ಫಸ್ಟ್ ಟೈಮ್ ಇಷ್ಟು ತುಂಬ ಲಾಂಗ್ ನೋಡಿದ್ದು. ಬಟ್ ನಿಮಗೆ ನಾನು ಇದರಲ್ಲಿ ಜಾಸ್ತಿ ಹಾಕಲಿಲ್ಲ, ತುಂಬ ಇದೆ ಅಂತ ಸ್ವಲ್ಪ ಸ್ವಲ್ಪ ಹಾಕಿದ್ದೀನಿ. ಎಷ್ಟು ಚೆನ್ನಾಗಿದೆ ಕಲರ್ ನೋಡಿ. ದೇವರು ಒಂದೊಂದಕ್ಕೆ ಅಂತ ಹೇಗೆ ರೂಪ ಕೊಟ್ಟಿರ್ತಾನೆ. ಜಾಸ್ತಿ ಬಿಸಿಲಿತ್ತು, ಸೊ ಅದಕ್ಕೆ ನನಗೆ ಅದು ಕ್ಲಿಯರಾಗಿ ಕಾಣ್ತಾ ಇರಲಿಲ್ಲ. ಚೆನ್ನಾಗಿ ಕಾಣ್ತದೆ ಮಾತ್ರ. ನಾನು ಸಿಟೌಟಿಂದ ತೆಗೆದಿದ್ದು. ಆಮೇಲೆ ಇಲ್ಲಿಂದ ಸೀದಾ ನಾನು ಮತ್ತು ಅಮಿತ್ ತಾಯಿ ಮನೆಗೆ ಬಂದ್ವಿ. ಸೊ ತಾಯಿ ಮನೆಯಲ್ಲಿ ಅಡಿಕೆ ಸುಳಿತಾ ಇದ್ರು ಸ್ವಲ್ಪ ಇದ್ದದ್ದು.
ಅತ್ತು ನಿಕುಲೀನ ಮಲ್ಪ ಬಜ್ಜೆ ಸುಲ್ಪುನ ಒಂದು ಎಂಚಿನ ಮಾರೆ ಮಕ್ಕಳು ಬಜ್ಜೆ ಸ್ವಲ್ಪ ನಕಲೆ ಕೊಲ್ಲ. ಆಯ್ತು, ನಾನು ಬಲ್ತೀನಿ. ರೆಸ್ಟ್ ಇಜ್ಜಾ ನಿಕ್ಲು? ಅಲ್ಪ ದಕ್ಕುಲು ಬೋರ್ಗುಡ್ಡೆ ದಕ್ಕುಲ ಪುದಾರು ನಿಕ್ಕಲ್ನ ಟೀಮ್ ಕೊಂಚ ಪುದಾರ್ ಇಜ್ಜ? ಹಾ, ಬಿಪಿಯಾ ಪಿಬಿಯಾ? ಯಾನಲ್ಲ ಬಿಪಿ ಚಮನೆ ಅತ್ತ ನಿಕುಲೆ ರಜೆಟ್ ಪೋಪಿನಾ ಬೆಟ್ ಒಂದು ಸುಲ್ಪರೆ ನಿಕುಲು ಎಂಚ ಕಲ್ದು ಇಂಚೆನೆ ಇಲ್ಲಡ್ ಕಲ್ತದ? ದಿನಕ್ಕೆ ಸುಲ್ಪರ್ 50 ಕೆಜಿ ಪಂಡ ಪೂರ ಒಟ್ಟುಗ ತೋರಿ ಒರಿಯಾ ಒರಿ ಒರಿ 50 ಕೆಜಿಯಾ? ಹಾ, ಕೆಲವೊಂಜಿ ಗಟ್ಟಿ ಬಜ್ಜೆ ಉಪ್ಪುಂಡದ ದೈ ಒಂದು ಗಟ್ಟಿ ಬಜ್ಜೆಯಾ? ಮಕ್ಕಳಿನ ಕತ್ತಿದುರ ನಿಕುಲ್ ದೂರ ಪಾತೋ ಮರನ. ಒಂದು ನಿಮ್ಮ ಮನೆಯಲ್ಲಿ ಬೆಟ್ಟೆ ಸುಳಿಲಿಕ್ಕೆ ಜನ ಬೇಕಾದ್ರೆ ಹೇಳಿ ಆಯ್ತಾ? ಇಲ್ಲಿ ಇಲ್ಲಿ ಬಾ, ಇಲ್ಲಿ ಬಾ, ನೀನು ಇಲ್ಲಿ ಹೇಳು.
ಹಾ, PB ಜವನೇರ್ ನಂಬರ್ ಇತ್ತು ನೋಕೆ. ಹಾವು ಹೆಂಗ್ ಗೊತ್ತಾಪ ಮೆಸೇಜ್ ಮಲ್ಪೇರ ರಜೆಟ್ ಮಾತ್ರ ನಿಕುಲೇನ ಪೂರ ಹೈಸ್ಕೂಲ PUCಯಾ? ಹೈಸ್ಕೂಲ್ ಮಿತ್ತೇನಾ?
ಅವು ಇದು ಸಂಪಕ್ಕ ನಮಗೆ ಗೊತ್ತಣ್ಣ.
ಏನ?
ಸಂಪಜ್ಜಲ ಬಟ್ಟೆಯಿಂದ.
ಅಂದಂದು ಅಂದಂದು.
ನಮಗೆ ಒಂದು ಕೊಲ್ಲಕ್ಕನಲ್ತ ಮೈನಕ್ಕ ನಮಗೆ ಅಲ್ಲ ಇಂಬಿ.
ಕೊಲ್ಲಕ್ಕನಲ್ತ?
ಹಾ.
ಏ ರಾಯ್ ಮೊಯ್ನಕ್ಕನ ಮಗೇನಾ? ಓ.
ಮುಂದೆ ಪೂರ ಹಾಕಲ್ ಹಾಕಲ್ ಹಾಕಲ್ಲ ಜ್ಯೂಸ್.
ಅಜ್ಜಿ ಏಳು ಜನ. ಹಾ, ಓಲೆ ರಕುಲ್. ಹಾ. ಹ್ಮ್. ಓ ಹಾ.
Computer class.
ನಿಕ್ಲಕ್ಕಿತ್ತ ನಾನು ಸ್ಟಾರ್ಟ್ ಆಪುಡತ ಒಂದು ತಿಂಗಳು ನಿಕುಲು ಇಂಚ ಫೀಸ್ ಪೂರ ಮಲ್ತೊನ್ವರ ತೂಕ ತೂಕರ ಪೋಯಿನಿ ಮಕ್ಕಳ ಮರಿ ಸೈನ್ಯ. ಈ ಬಿಸಿಲಿಗೆ ಎಂತ ಬೇಡ ಅಂತ ಆಗ್ತದೆ ಮಾರೆ, ಎಂತ ಬಿಸಿಲು. ನಿನ್ನೊಂದು ಜನ ರಡ್ಡುಂಡ ರಡ್ಡೆ ಜನ ನಿಕ್ಲು. ಹ್ಞೂ ಪೋ. ಆಯ್ ಒಂಜಿ ತಿರ್ತು ಬುಡಿಯ ವಚ್ಚ ವಜ್ಜೈ ಆಂಡ ಮಂತದು ಹೆಚ್ಚಿಲಾನ್. ಹ್ಮ್ ಅವೇನೊಂದು ಎಡಿಟ್ ಮಲ್ಪೆ ಎನ್ನ ಮರ್ಯಾದೆಪ್ಪೆ ಅಲ್ಲ. ಲಾಸ್ಟ್ ಟೈಮ್ ಬೂರ್ವೆ ನಂದಿತ್ತಲ್ಲ. ಅಲ್ಲ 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 ಅಲ್ಲ. ಅಂದಲ್ಲ ಬೂರ್ವೆ ಬೂರ್ವೆ ಆತು ಪೂರ ತೂಪುನಿ. ಕುಲೆ ಬಾಯ್ ಬಾಯ್. ನಾನು ಮೊನ್ನೆ ಸ್ಯಾರಿಯಲ್ಲಿ ವಿಡಿಯೋ ಅಂದರೆ ಫೋಟೋಸ್ ತೆಗೆದಿದ್ದೆಲ್ಲ. ಸೊ ನನಗಿವತ್ತು ಒಂದು ಮಾಡರ್ನ್ ಡ್ರೆಸ್ಸಲ್ಲಿ ತಗೊಳ್ಬೇಕಂತ ಅನ್ನಿಸ್ತು. ಮಾಡರ್ನ್ ಅಂದರೆ ಆ ಥರ ಅಲ್ಲ, ನನಗೆ ಈ ಡ್ರೆಸ್ ತುಂಬ ಇಷ್ಟ. ಸೊ ಈ ಡ್ರೆಸ್ಸಲ್ಲಿ ನಾನು ತೆಗೊತೀನಿ. ಫೋಟೋಸ್ ತೆಗಿಬೇಕು ಅಂತ ತುಂಬ ಆಸೆ ಇದೆ. ಸೊ ಅದಕ್ಕೆ ಮೊದಲು ಪ್ರಿಪೇರ್ ಆಗುವ, ಚೆನ್ನಾಗಿ ರೆಡಿ ರೆಡಿ ಆಗುವ. कोई मुझे
ಒಬ್ಬಳೇ ಇದ್ದಾಗ ನನಗೆ ಪದೇ ಪದೇ ಬಟನ್ ಒತ್ತಿ ವಾಪಸ್ ಬರ್ಲಿಕ್ಕೆ ಆಗೋದಿಲ್ಲಲ್ಲ, ಅದಕ್ಕೆ ನಾನು ಈ ಥರ ವೀಡಿಯೋಸ್ ಮಾಡ್ತೀನಿ ಅಥವಾ ರೀಲ್ಸ್ ಮಾಡ್ತೀನಿ. ಸೊ ಅದರಿಂದ ಸ್ಕ್ರೀನ್ಶಾಟ್ ತೆಗಿತಾ ಇರ್ತೀನಿ. ಆಮೇಲೆ ಇದು ನೋಡಿ ಸೆಲ್ಫ್ ನಾನು ಸ್ಟ್ಯಾಂಡಲ್ಲಿ ಇಟ್ಟು ಫೋಟೋಸ್ ತೆಗೆದಿದ್ದು. ತುಂಬಾ ಬಿಸಿಲಿತ್ತು, ಒಂದೆರಡು ಮೂರು ತೆಗೆದೆ. ವಾಪಸ್ ಬಂದ ನಂತರನೇ ನೋಡಿದ್ದು ನನಗೆ ಇದು ಫೋಟೋಸ್ ಯಾವ ರೀತಿ ಬಂದಿದೆ ಅಂತಲೂ ಗೊತ್ತಿಲ್ಲ. ಆಮೇಲೆ ನನ್ನ ತಂಗಿ ಬಂದು ತೆಗಿತೀನಿ ಅಂತ ಹೇಳಿದ್ಲು. ಸೊ ನಾನು ಜಸ್ಟ್ ಈ ಥರ ತೆಗೆದಷ್ಟೆ. ಆಮೇಲೆ ನಮ್ಮ ಮನೆ ಎದುರುಗಡೆ ಕಜಲಕಲ ಅಂತ ಇದೆ ಅಲ್ಲ, ದೇವಸ್ಥಾನ ಇದೆ, ಹಲೇರ ಪಂಜುರ್ಲಿ ಮತ್ತು ಕೊರಗಜ್ಜಂದು. ಸೊ ಅಲ್ಲಿ ಕೋಲ ನಡೀತಾ ಇತ್ತು, ಅದರದ್ದು ನಾನು ಕ್ಲಿಪ್ ಸ್ವಲ್ಪ ಹಾಕಿದ್ದೀನಿ ನೋಡಿ. ಅಜ್ಜ ಎಲ್ಲರಿಗೂ ಒಳ್ಳೇದು ಮಾಡಿ ಅಂತ ಹೇಳ್ತಾ ನನ್ನ ವಿಡಿಯೋನ ಕೊನೆಗೊಳಿಸ್ತಾ ಇದ್ದೀನಿ. ಸೊ ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ರು ಯಾರಾದರೂ ನನ್ನ ವೀಡಿಯೋಸ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ take bye, stay healthy, stay positive, tata.